ತಾವು ಕೇಂದ್ರ ಸರ್ಕಾರದ S D R F N D R F ಮಾನದಂಡ ಚೇಂಜ್ ಆಗ್ಬೇಕು ಸರ್, ದಯವಿಟ್ಟು. ಹೌದು, ತಾವು ಕೂಡ ಒತ್ತಡ ಮಾಡಿ, ಯಾಕಂದ್ರೆ ರೈತರು ಪರಿಹಾರ ಹತ್ತು ವರ್ಷ ಹಿಡಿದು ಅದೇ ಅದ ರೀ,
ಸ್ವಲ್ಪ ಸರ್ರಿ ಕಾರ್ಯಕರ್ತರು ಬಿಡ್ರಿ ಅವರಿಗೆ.
ಹತ್ತು ವರ್ಷ ಹಿಡಿದು ಅದೇ ಅದ ರೀ ಕೇಂದ್ರ ಸರ್ಕಾರದ ಮಾನದಂಡ. ತಾವು ಸ್ವಲ್ಪ ಒತ್ತಡ. ಹಾ ಸರ್, ಕೇಂದ್ರ ಸರ್ಕಾರದ S D R F N D R F ಮಾನದಂಡ ಚೇಂಜ್ ಆಗ್ಬೇಕು ದಯವಿಟ್ಟು. ಚೇಂಜ್ ಆಯ್ತಾ ಸ್ವಲ್ಪ ರೈತರಿಗೆ ಅನುಕೂಲ ಆಗ್ತದ. ಯಾಕಂದ್ರೆ ನೀವು ಕಿ- ವಿಧಾನಸೌಧದ ಒಳಗೆ ಮತ್ತು ಹೊರಗೆ ಹೋರಾಟ ಮಾಡ್ಬೇಕು ಸರ್. ಇದು ದೊಡ್ಡ ಮೇಜರ್ ಆಗ್ಯದ ಪರಿಸ್ಥಿತಿ, ಇದು ಸಣ್ಣದಲ್ಲ ಪರಿಸ್ಥಿತಿ ಸರ.
ಅದು ಇನ್ನೊಂದು ಸರ್.
ಭೀಮಾ ನದಿ ಪ್ರವಾಹದಿಂದ ಸಿಕ್ಕಾಪಟ್ಟೆ ಹಾಳಾಗ್ಯದ್ರಿ ಪರಿಸ್ಥಿತಿ.
ಸರ್, ಇನ್ನೊಂದು ರೀ
ನೋಡಿ ಬೆಳಗ್ಗೆ
ಇಲ್ಲ ವಿಧಾನ ಸರ್, ಹೋರಾಟಗಳು ಯಾಕೆ ಹಮ್ಮಿಕೊಳ್ಳಲಾಗಿರಿ ಸರ್?
ಸರ್, ಮೊದಲು ಎರಡು ಸಾವಿರ ಇತ್ತಲ್ಲ
ಹೋರಾಟ ಮಾಡಿ ಸರ್, ನಮ್ಮ ಭಾಗದಾಗ ಈಟೆಲ್ಲ ಅನಾಹುತ ಸರ್.
ಸರ್. ಇನ್ನೊಂದು ಮೋದಿ ಅವರು ಅದನ್ನ ಹದಿನಾಲ್ಕಿನ ಮಾಡ್ಯಾರ.
ಇಲ್ಲ ಕರೆಕ್ಟ್ ಸರ್, ಒಂದು ಸಣ್ಣ ವಿಚಾರಕ್ಕೆ ಹೋರಾಟಗಳು ಆತಾವ. ಇಂಥ ದೊಡ್ಡ ಅನಾಹುತ ಆಗ್ಯದ, ಹೋರಾಟಗಳು ಯಾಕೆ ಆಗಲ್ಲ?
ಐವತ್ತು ದಿನ ಹೋರಾಟ ಹೋರಾಟ ಕೂತ ಸರ್, ನೂರೈವತ್ತು ರೂಪಾಯಿ ಘೋಷಣೆ ಮಾಡಿದ್ರು
ಅದು ಕೇಳ್ರಿ ಅಧ್ಯಕ್ಷ. ಹಾ? ಬೊಮ್ಮಾಯಿ ಸರ್ ಸರ್ಕಾರ ಇದ್ದಾಗ ಒಂದೂರ ಐವತ್ತು ರೂಪಾಯಿ ಕಬ್ಬಿಗೆ ಬೆಲೆ ನಿಗದಿ ಆಗಿತ್ತು ಸರ್.
ನಿಗದಿ ಸರ್.
ಅದ್ರ ಬಗ್ಗೆ ಧ್ವನಿನೇ ಎತ್ತುತ್ತಾ ಇಲ್ಲ. ನಾವು ಬರೀ ಹೋರಾಟಗಾರ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರದಾಗ ಇದ್ಕೊಂಡು ನೀವು ಸ್ವಲ್ಪ ಧ್ವನಿ ಎತ್ತಿ ನಿಮ್ಮ ಸರ್ಕಾರ ಘೋಷಣೆ ಮಾಡಿತ್ರಿ ಅದು ಒಂದೂರ ಐವತ್ತು ರೂಪಾಯಿ ಹೆಚ್ಚುವರಿ. ಹಾ ಸರ್, ಅದು ಒಂದೂರ ಐವತ್ತು ರೂಪಾಯಿ ಕೊಟ್ಟಿಲ್ಲ ಸರ್, ಇದು ನಾಲ್ಕು ವರ್ಷ ಐತ್ರಿ.
ಮಾಡಿ ಮಾಡಿ ಸರ್, ಐವತ್ತು ದಿನ ಹೋರಾಟ
ಯಾರು ಕೊಟ್ಟಿಲ್ಲ?
ಕಾಂಗ್ರೆಸ್ ಸರ್ಕಾರ ಅವ್ರು ಕೊಡಿಸ್ತಾ ಇಲ್ಲ ಕಾರ್ಖಾನೆ ಕಡೆ ಅಂದ್ರಿ.
ರೈತ ಸಂಘ ಏನ್ ಮಾಡ್ತಾ ಇದೆ?
ಹೋರಾಟ ಮಾಡ್ತಾ ಇದ್ದೀರಿ ನೀವು, ಧ್ವನಿ ಎತ್ತಬೇಕಲ್ಲ ಸರ್. ಅದರಲ್ಲಿ ಎಲ್ಲಿ ಬಂದಿವಲ್ಲ ಸರ್, ಹಲವಾರು ಬಾರಿ ಹೋರಾಟ ಮಾಡಿದ್ದೀವಿ. ಶಾಂತ್ ಕುರುಬೂರು ಶಾಂತಕುಮಾರ್ ಸರ್
ಶಾಂತಕುಮಾರ್ ರೆಗ್ಯುಲರ್ ಆಗಿ ಸಿ ಎಂ ಮೀಟಿಂಗ್ ಹೋಗ್ತಾರೆ.
ಹೇಳಿದ್ದೀವಿ ಸರ್, ಹಲವಾರು ಸಾರಿ ಮಾಡ್ಲಕತ್ತೀವಿ. ನೀವು ನಮ್ ನಮ್ಗಿಂತ ಒತ್ತಡ ನಿಮಗೆ ಇರ್ತಲ್ಲ ಸರ್.
ಯಾವ
ಮತ್ತೆ ಅದು ಇಸ್ಬಿಡ್ರಿ ಸರ್, ನೂರ ಐವತ್ತು ರೂಪಾಯಿ ಇಸ್ಬಿಡ್ರಿ ಪ್ಲೀಸ್.
ಒಂದ್ ಸರಿ ಬಂದು
ನೀವು ನಿಮ್ ಸರ್ಕಾರ ಮಾಡಿದ್ದಲ್ಲ ಸರ್ ಅದು ಒಂದೂರ ಐವತ್ತು ರೂಪಾಯಿ. ಹಾ ರೀ. ರೈತರು
ನಮ್ಮ ಬಂದು ಭೇಟಿ ಮಾಡಕ್ ಹೇಳಿ, ಬರೀ ಸಿ ಎಂ ಹತ್ರ ಇರ್ತಾರೆ.
ಬರ್ರಿ.
ಅವ್ರು ಇವತ್ತು ನಿಮ್ಗೆ ಭೇಟಿ ಮಾಡ್ಲಿಕ್ಕೆ ಅದಕ್ಕೆ ಹೇಳ್ಯಾರ ಸರ್, ನಾನು ಭೇಟಿ ಆಗ್ತೀನಿ. ನಿಮ್ ಬಾಕ್ ಹೊಂಟ್ರ ಅವರು ಭೇಟಿ ಆರಿ, ವಿರೋಧ ಪಕ್ಷ ನಾಯಕರದಾರ.
ಒಂದು ದಿನ ಎರಡೂವರೆ ವರ್ಷದಲ್ಲಿ ಒಂದು ದಿನ ಬಂದು ಭೇಟಿ ಮಾಡಿಲ್ಲ.
ಬರ್ತೀವಿ ಸರ್, ಬರ್ತೀವಿ, ನೀವು ಯಾವಾಗ ತಗೊಂಡ್ ಬರ್ತೀವಿ ರೀ ದಯವಿಟ್ಟು.
ಅಸೆಂಬ್ಲಿ ನಡೆಯೋ ಟೈಮಲ್ಲಿ ಬಂದು ಒಂದು ವಾರಕ್ಕೆ ಮುಂಚೆ ಭೇಟಿ ಮಾಡಿ ಅಹವಾಲುಗಳೆಲ್ಲ ಹೇಳಿದ್ರೆ ನಾವು ಅಸೆಂಬ್ಲಿಯಲ್ಲಿ ಫೈಟ್ ಮಾಡ್ತೀವಿ.
ಹಾ ಸರ್, ಸ್ವಲ್ಪ ದಯವಿಟ್ಟು ಪರಿಹಾರದ ಮಾನದಂಡ ಹೆಚ್ಚಿಗೆ ಮಾಡಿಸ್ರಿ ಸರ್.
ಯಾವಾಗ ಸಿ ಎಂ ಆಫೀಸ್ಗೆ ಹೋಗ್ತಾರೆ, ಸಿ ಎಂ ಆಫೀಸಲ್ಲೇ ಇರ್ತಾರೆ.
ಹೌದ್ರಿ. ಇಲ್ಲ, ನಿಮ್ಮ ಗಮನಕ್ಕೆ ತಂದಿದ್ರು ಸರ್. ಇವಾಗ ಈಗ ವಿರೋಧ ಪಕ್ಷದವ್ರು ಈಗ ತಾವು ಕೂಡ ತಾವು ಸರ್ಕಾರ ಮಾಡಿದ್ದು, ಅದಕ್ಕೆ ನಾವು ತಾವು ಒತ್ತಾಯ ಮಾಡೋಕೆ ಸರ್ ದಯವಿಟ್ಟು.
ಹೌದಪ್ಪ, ಅದಕ್ಕೆ ಬೊಮ್ಮಾಯಿ ಮಾಡಿರೋದಕ್ಕೆ ಒಂದು ಫೈಟ್
ಹೌದು ಸರ್, ಹೌದ್ರಿ. ಮತ್ತೆ ಅದು ಒಂದೂರ ಐವತ್ತು ಕೊಟ್ಟಿಲ್ಲ ಸರ್, ಬರೀ ಕೋರ್ಟಿಗೆ ಹೋಗ್ತೀವಿ, ಕಾರ್ಖಾನೆಯವ್ರು ಕೊಡ್ತಾ ಇಲ್ಲ ದುಡ್ಡು ರೀ.
ಮಾಡೋಣ ಈ ಸರಿ.
ಸ್ವಲ್ಪ ಧ್ವನಿ ಹತ್ರಿ ಸರ್ ಅದು.
ಅಸೆಂಬ್ಲಿ ನಡೀತದಲ್ಲ ತಿಂಗಳಲ್ಲಿ ಬಂದ್ರೆ ಇದ್ರ ಬಗ್ಗೆ ಮಾತಾಡೋಣ.
ಇನ್ನೊಂದು ಸರ ಈ ವರ್ಷ ಇನ್ನೊಂದು ಸರ್ ಒಂದು ರಿಕ್ವೆಸ್ಟ್, ಕೇಂದ್ರ ಸರ್ಕಾರ ಅವೈಜ್ಞಾನಿಕ ಎಫ್ ಆರ್ ಪಿ ಬೆಲೆನೇ ನೀವು ಕಾ- ರಾಜ್ಯ ಸರ್ಕಾರದವ್ರು ಒಟ್ಟ ಕೊಡ್ಲ ಕೊಡ್ತಾ ಇಲ್ಲ. ತಾವು ಕೂಡ ಧ್ವನಿ ಎತ್ತಿ ಈ ವರ್ಷ ಕಬ್ಬಿಗೆ ಒಂದ್ ಸ್ವಲ್ಪ ಹೆಚ್ಚುವರಿ ಬೆಲೆ ನಿಗದಿಪಡಿಸ್ಲಿಕ್ಕೆ ಆ, ಇದು ಮನವರಿಕೆ ಮಾಡ್ಬೇಕಲ್ಲ ಸರ್.
ಮಾಡೋಣ. ಬರ್ತೀರಾ ಈಗ? ಸರಿ, ಬನ್ನಿ, ಅಧಿವೇಶನ ಮುಂಚೆ ಬನ್ನಿ, ಒಂದು ವಾರಕ್ಕೆ ಮುಂಚೆ ಬರ್ಬೇಕು.
ಹಾ ಸರ್, ಬರ್ತೀವಿ ಸರ್, ಬರ್ತೀವಿ, ಬರ್ ಬರ್ತೀವಿ ಸರ್, ಬರ್ತೀವಿ ಬರ್ತೀವಿ ಬರ್ತೀವಿ.